ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ವತಿಯಿಂದ ಗಾಂಧಿ ಜಯಂತಿ ಸಂಭ್ರಮಾಚರಣೆಯ ಪ್ರಯುಕ್ತ ದುಶ್ಚಟ ಮುಕ್ತ ಸಮಾಜ ನಿರ್ಮಾಣಕ್ಕಾಗಿ ಗಾಂಧಿ ಸ್ಮೃತಿ ಮತ್ತು ಬೃಹತ್ ಜನಜಾಗೃತಿ ಸಮಾವೇಶ ಅಕ್ಟೋಬರ್ ಹದಿನೈದರಂದು ಹತ್ತುವರೆ ಗಂಟೆಗೆ ತೆಂಕಿಲ ಒಕ್ಕಲಿಗಗೌಡ ಸಮುದಾಯ ಭವನದಲ್ಲಿ ನಡೆಯಲಿದೆ ಎಂದು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ದಕ್ಷಿಣ ಕನ್ನಡ ಅಧ್ಯಕ್ಷ ಪದ್ಮನಾಭ ಶೆಟ್ಟಿ ಹೇಳಿದರು. ಗಾಂಧಿ ಜಯಂತಿ ಸಂಭ್ರಮವನ್ನ ವೇದಿಕೆಯಿಂದ ವಿಶಿಷ್ಟ ಮತ್ತು ವಿಭಿನ್ನವಾಗಿ ಆಚರಿಸಲಾಗುತ್ತದೆ. ಮಾದಕ ವಸ್ತುಗಳ ತಡೆಗಟ್ಟುವಿಕೆ ಮತ್ತು ನಿರ್ವಹಣೆಗೆ ಪೂರಕ ಆಗುವಂತೆ ಶಾಲಾ ಕಾಲೇಜುಗಳಲ್ಲಿ ದುಶ್ಚಟಗಳ ವಿರುದ್ಧ ಜಾಗೃತಿ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರಲಾಗುತ್ತದೆ. ಇದಕ್ಕಾಗಿ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಪ್ರತಿ ತಾಲೂಕಿಗೆ ಒಂದು ಪಾಯಿಂಟ್ ಇಪ್ಪತ್ತ ಐದು ಲಕ್ಷ ಅನುದಾನವನ್ನ ನೀಡಲಾಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೂರ ನಲವತ್ತ ಒಂಬತ್ತು ಮದ್ಯವರ್ಜನ ಶಿಬಿರಗಳನ್ನು ನಡೆಸಿ ಹತ್ತು ಸಾವಿರದ ಎಂಟುನೂರ ಎಪ್ಪತ್ತ ಒಂದು ಮಂದಿಯನ್ನ ವ್ಯಸನ ಮುಕ್ತರಾಗಿಸಲಾಗಿದೆ. ಐವತ್ತ ಎರಡು ಶಾಲೆಗಳಲ್ಲಿ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮಗಳನ್ನ ನಡೆಸಿಕೊಂಡು ಬರಲಾಗ್ತಾ ಇದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಬೆಳಿಗ್ಗೆ ಮುಖ್ಯ ರಸ್ತೆಯಿಂದ ಪೂರ್ಣಕುಂಭದ ಮೂಲಕ ಧರ್ಮಸ್ಥಳದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಸ್ವಾಗತಿಸಿಕೊಂಡ ಬಳಿಕ ಕಾರ್ಯಕ್ರಮವನ್ನ ಉದ್ಘಾಟಿಸಲಿದ್ದಾರೆ. ಅಧ್ಯಕ್ಷತೆಯನ್ನ ವೇದಿಕೆಯ ಜಿಲ್ಲಾಧ್ಯಕ್ಷ ಪದ್ಮನಾಭ ಶೆಟ್ಟಿ ವಹಿಸಲಿದ್ದಾರೆ. ಆಶಯ ಭಾಷಣವನ್ನ ಯೋಜನೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅನಿಲ್ ಕುಮಾರ್ ಎಸ್ಎಸ್ ನಡೆಸಲಿದ್ದಾರೆ. ಶಾಸಕ ಅಶೋಕ್ ಕುಮಾರ್ ರೈ, ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ಬೊಟ್ಯಾಡಿ, ವೇದಿಕೆಯ ರಾಜ್ಯ ಸಂಘಟನಾಧ್ಯಕ್ಷ ನಟರಾಜ ಬಾದಾಮಿ, ಮನೋತಜ್ಞ ಡಾಕ್ಟರ್ ಶ್ರೀನಿವಾಸ್ ಭಟ್, ನಗರಸಭೆ ಅಧ್ಯಕ್ಷೆ ಲೀಲಾವತಿ ಅಣ್ಣುನಾಯಕ, ವೇದಿಕೆ ಸ್ಥಾಪಕ ಅಧ್ಯಕ್ಷ ವಸಂತ ಸಾಲಿಯಾನ, ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಈಶ್ವರ ಭಟ್ಟ ಪಂಚಗುಡ್ಡೆ, ಉದ್ಯಮಿ ಆರ್ ಬಿ ಹೆಬ್ಲಿ ಮತ್ತಿತರರು ಉಪಸ್ಥಿತರಿರಲಿದ್ದಾರೆ ಎಂದು ಹೇಳಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಕಾರ್ಯದರ್ಶಿ ಬಾಬು ನಾಯ್ಕ, ಜಿಲ್ಲಾ ಮಾಜಿ ಅಧ್ಯಕ್ಷ ಸಚ ರಾಧಾಕೃಷ್ಣ ಆಳ್ವ, ಕಡಬ ತಾಲೂಕು ಅಧ್ಯಕ್ಷ ಮಹೇಶ್ ಕೆ ಸವನೂರು, ಪುತ್ತೂರು ತಾಲೂಕು ಅಧ್ಯಕ್ಷ ಲೋಕೇಶ್ ಹೆಗ್ಡೆ ಉಪಸ್ಥಿತರಿದ್ದರು.
ಸಂಕ್ಷಿಪ್ತ ವರದಿಯನ್ನು ತಮ್ಮ ಮುಂದೆ, ಸಮಾಜದ ಮುಂದೆ ಇಡಲು ಬಯಸ್ತಿದ್ದೇನೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ದೂರದರ್ಶಿತ್ವದಲ್ಲಿ ಕಳೆದ ಮೂವತ್ತು ವರ್ಷಗಳ ಹಿಂದೆ ದುಶ್ಚಟ ಮುಕ್ತ ಸಮಾಜ ನಿರ್ಮಾಣಕ್ಕಾಗಿ ಬೆಳ್ತಂಗಡಿ ತಾಲೂಕಿನಲ್ಲಿ ಸ್ಥಾಪಿತವಾದ ಸಂಸ್ಥೆಯೇ ಜನಜಾಗೃತಿ ವೇದಿಕೆ. ಈ ಜನರ ಸಂಘಟನೆ ಇದೀಗ ರಾಜ್ಯದೆಲ್ಲೆಡೆ ಮೂವತ್ತೇಳು ಜಿಲ್ಲಾ ವೇದಿಕೆಗಳು ಹಾಗೂ ಹದಿನಾರು ವೇದಿಕೆಗಳ ಮೂಲಕ ಸುಮಾರು ಏಳು ಸಾವಿರಕ್ಕೂ ಮಿಕ್ಕಿದ ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮದ ಆಂದೋಲನದಲ್ಲಿ ತೊಡಗಿಸಿಕೊಂಡಿದ್ದೇವೆ. ಬೆಳ್ತಂಗಡಿ ತಾಲೂಕಿನ ಉಜಿರೆಯ ಲಾಲ್ಯದಲ್ಲಿ ಶ್ರೀ ಮಂಜುನಾಥೇಶ್ವರ ವ್ಯಸನಮುಕ್ತಿ ಸಮಾಜ ಕೇಂದ್ರವನ್ನು ಪ್ರಾರಂಭಿಸಿ ನಿರಂತರ ವಿಶೇಷ ಶ್ರಮ ಶಿಬಿರಗಳನ್ನು ಮತ್ತು ಸಂಶೋಧನಾ ಕಾರ್ಯಗಳನ್ನು ನಡೆಸಲಾಗ್ತಿದೆ. ವೇದಿಕೆಯ ಕಾರ್ಯಚಟುವಟಿಕೆಗಳಿಗೆ ಕರ್ನಾಟಕ ರಾಜ್ಯ ಮದ್ಯಪಾನ ಸಂಯಮ ಮಂಡಳಿಯಿಂದ ಸಂಯಮ ಪ್ರಶಸ್ತಿ, ರಾಜ್ಯ ಮನೋವಿಜ್ಞಾನ ಸಂಸ್ಥೆಯ ಸ್ಪಂದನ ಪ್ರಶಸ್ತಿ ಕೂಡ ಅಲ್ಲದೆ ಇನ್ನಿತರ ಅನೇಕ ಪ್ರಶಸ್ತಿಗಳು ಈ ಒಂದು ಸಂಸ್ಥೆಗೆ ಸಂದಿರ್ತದೆ. ರಾಜ್ಯಾದ್ಯಂತ ಸ್ಥಳೀಯರ ಭಾಗವಹಿಸುವ ಸಂಘ ಸಂಸ್ಥೆಗಳ ದಾನಿಗಳ ಸಹಕಾರದೊಂದಿಗೆ ಅಲ್ಲಿ ಸಮುದಾಯ ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಇದುವರೆಗೆ ಸಾವಿರದ ಒಂಬೈನೂರ ತೊಂಬತ್ತೈದು ಸಾವಿರದ ಒಂಬೈನೂರ ತೊಂಬ ಸಮುದಾಯ ಅಂದರೆ ಉಜಿರೆಯಲ್ಲಿ ನಡೆಯುವ ಇರುವಂಥ ಸಮುದಾಯ ಕೇಂದ್ರದಿಂದ ಅಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅಲ್ಲಿ ಪ್ರಾರಂಭವಾದದ್ದು. ಇದುವರೆಗೆ ಸಾವಿರದ ಒಂಬೈನೂರ ಒಟ್ಟು ಇಡೀ ರಾಜ್ಯಾದ್ಯಂತ ಒಟ್ಟು ಸಾವಿರದ ಒಂಬೈನೂರ ತೊಂಬತ್ತೈದು ಶಿಬಿರಗಳು ನಡೆದು ಸುಮಾರು ಒಂದು ಲಕ್ಷದ ಒಂಬೈನೂರ ಒಂದು ಲಕ್ಷದ ಮೂವತ್ತೈದು ಸಾವಿರದ ಒಂಬೈನೂರ ಎಂಬತ್ತ ಮೂರು ಶಿಬಿರದಲ್ಲಿ ಭಾಗವಹಿಸಿದ ಶಿಬಿರಾರ್ಥಿಗಳು ಮತ್ತು ಅದಕ್ಕೆ ಅದರಿಂದ ಪ್ರೇರಣೆಗೊಂಡಂತೂ ಸುಮಾರು ಸಾವಿರಾರು ಶಿಬಿರಾರ್ಥಿಗಳು ಇದರ ಪ್ರಯೋಜನಗಳನ್ನು ಪಡ್ಕೊಂಡಿದ್ದಾರೆ. ಪ್ರಸ್ತುತ ನೂರ ಎಪ್ಪತ್ತ್ಮೂರು ಸಮುದಾಯ ಶಿಬಿರ ಆಯೋಜಿಸಿ ಹತ್ತು ಸಾವಿರ ವ್ಯಸನಗಳನ್ನು ಆ ಸಮುದಾಯ ಅಂದರೆ ಲಾಯ್ಲದಲ್ಲಿ ನಡೆದಂಥ ಶಿಬಿರದಲ್ಲಿ ಸುಮಾರು ಹತ್ತು ಸಾವಿರದಿಂದ ಮೇಲಿನ ವ್ಯಸನಿಗಳು ಪುನಃ ಪರಿವರ್ತನೆ ಮಾಡುವ ಕ್ರಿಯಾಯೋಜನೆ ರೂಪಿಸಲಾಗಿದೆ. ವ್ಯಸನ ಮುಕ್ತರಾಗಿದ್ದು ನವಜೀವನ ಸಮಿತಿಗಳ ಮೂಲಕ ಸಭೆಯನ್ನು ಏರ್ಪಡಿಸಿ ಸ್ವಸಹಾಯ ಉದ್ಯೋಗ, ವ್ಯಕ್ತಿತ್ವ ವಿಕಾಸನ, ಕೃಷಿ ಮತ್ತಿತರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ಪ್ರೇರಣೆ ನೀಡಲಾಗುತ್ತದೆ. ವ್ಯಸನ ಮುಕ್ತ ಸಾಧಕರಿಗೆ ಜಾಗೃತ ಅನ್ನ ಅಂದರೆ ಇಪ್ಪತ್ತೈದು ಶಿಬಿರಾರ್ಥಿಗಳನ್ನು ಸೇರಿಸಿಕೊಂಡು ಅವರ ಮದ್ಯ ಮುಕ್ತಗೊಳಿಸಿದವರಿಗೆ ಸಾಗೃ ಜಾಗೃತಿ ಮಿತ್ರ, ಅದೇ ರೀತಿ ಐವತ್ತು ಮದ್ಯ ವ್ಯಸನಿಗಳನ್ನು ಮುಕ್ತಗೊಳಿಸಿದಂಥವರಿಗೆ ಜಾಗೃತಿ ಅಣ್ಣ ಅನ್ನುವಂಥ ಪ್ರಶಸ್ತಿಗಳನ್ನು ನೀಡುತ್ತಾ ಬಂದಿರ್ತೇವೆ. ಮೂರು ಸಾವಿರದ ನೂರಕ್ಕೂ ಮಿಕ್ಕಿದ ನವಜೀವನ ಸಮಿತಿಗಳ ಮೂಲಕ ಇವರ ಯೋಗಕ್ಷೇಮಗಳನ್ನು ನಡೆಸಿಕೊಂಡು ಬರ್ತಿದ್ದೇವೆ. ಅಂದರೆ ಶಿಬಿರದಿಂದ ಹೋದಂಥವರನ್ನು ನಾವು ನವಜೀವನ ಸಮಿತಿಯ ಸದಸ್ಯರುಗಳಲ್ಲಿ ಆಗಿ ಮಾಡಿಕೊಂಡು ಪ್ರತಿ ವಾರ ಕೂಡ ಆಯಾಯ ಭಾಗದಲ್ಲಿ ಸುಮಾರು ಮೂರು ಸಾವಿರದ ನೂರು ನವಜೀವನ ಸಮಿತಿಯ ಮೂಲಕ ಈ ಕಾರ್ಯವನ್ನು ಮಾ ಕಾರ್ಯ ಯೋಜನೆಯನ್ನು ಅವರ ಮುಂದಿನ ಭವಿಷ್ಯದ ಬಗ್ಗೆ ಅಲ್ಲಿ ಸಮಿತಿಗಳನ್ನು ನಡೆಸಿಕೊಂಡು ಸಭೆಗಳನ್ನು ನಡೆಸಿಕೊಂಡು ಬಂದಿರ್ತೇವೆ. ವೇದಿಕೆಯ ದುಶ್ಚಟಗಳ ವಿರುದ್ಧ ಹೋರಾಡಲು ಜಾಗೃತಿ ಸಭೆಗಳು, ಮನೆ ಭೇಟಿ, ಮದ್ಯವರ್ಜನ ಶಿಬಿರ, ನವಜೀವನ ಸಮಿತಿ ವ್ಯಸನ ಮುಕ್ತ ಸಾಧಕರಿಗೆ ಸನ್ಮಾನ, ಗ್ರಾಮ ಸಮೀಕ್ಷೆ ಕಾರ್ಯಕ್ರಮ, ಮಹಿಳಾ ಸಮಾವೇಶ, ಹಕ್ಕೊತ್ತಾಯ ಮಂಡನೆ ಮುಂತಾದ ಅನೇಕ ಕಾರ್ಯಕ್ರಮವನ್ನು ಈ ಒಂದು ಜನಜಾಗೃತಿ ಮೂಲಕ ಮಾಡಿಕೊಂಡು ಬಂದಿರ್ತೇವೆ. ಅಲ್ಲದೆ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ದುಶ್ಚಟ ಮುಕ್ತ ಸಮಾಜ ನಿರ್ಮಾಣ ಮಾಡುವ ಮೂಲವನ್ನು ಎಳವೆಯಿಂದಲೇ ಅವರಿಗೆ ಅರಿವು ಮೂಡಿಸುವ ದೃಷ್ಟಿಯಿಂದ ಸ್ವಸಂಕಲ್ಪ ಕಾರ್ಯಕ್ರಮವನ್ನು ಆಯೋಜಿಸಿ ಮಾಡಿಕೊಂಡು ಬಂದಿರ್ತೇವೆ. ಶ್ರೀ ಕ್ಷೇತ್ರ ಗ್ರಾಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಶಿಬಿರ ಮತ್ತಿತರ ಚಟುವಟಿಕೆಗಳು ತಾಲೂಕಿಗೆ ಪೂರ ಬೇಕಾಗಿ ಪ್ರತಿ ತಾಲೂಕಿಗೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರದ ಅನುದಾನವನ್ನು ಶ್ರೀ ಕ್ಷೇತ್ರದಿಂದ ನೀಡುತ್ತಿದ್ದಾರೆ. ಅಂದರೆ ಇಡೀ ರಾಜ್ಯದ ಎಲ್ಲ ತಾಲೂಕಲ್ಲಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರದ ಪ್ರತಿ ವರ್ಷದ ಅನು ವರ್ಷ ವರ್ಷ ಪ್ರತಿ ವರ್ಷವೂ ಅನುದಾನವನ್ನು ನೀಡುತ್ತಾ ಬಂದಿರ್ತಾರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ. ಸತತ ಮಹೋತ್ಸವ ಕಾರ್ಯಕ್ರಮ, ನವಜೀವನ ಸಮಿತಿಗಳ ರಚನೆ ಮತ್ತು ಪುನಶ್ಚೇತನ, ಗಾಂಧಿ ಜಯಂತಿ ಕಾರ್ಯಕ್ರಮ, ಮನೆ ಭೇಟಿ ಮುಂತಾದ ಅನೇಕ ಕಾರ್ಯಕ್ರಮವನ್ನು ಈ ಒಂದು ಅನುದಾನದ ಮೂಲಕ ಸಮಾಜದ ಗಣ್ಯರ ಎಲ್ಲ ಸಹಕಾರದೊಂದಿಗೆ ಮಾಡ್ತಾ ಬಂದಿರ್ತೇವೆ. ಅಕ್ಟೋಬರ್ ಎರಡು ಗಾಂಧಿ ಜಯಂತಿಯ ಸಂಭ್ರಮವನ್ನು ಜನಜಾಗೃತಿ ವೇದಿಕೆಯ ವತಿಯಿಂದ ವಿಶಿಷ್ಟ ಮತ್ತು ವಿಭಿನ್ನವಾಗಿ ಆಚರಿಸಲಾಗುತ್ತಿದೆ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ವ್ಯಸನ ಮುಕ್ತ ಸಮಾಜ ಕನಸು ಕಂಡವರು. ಯಾವ ವ್ಯಕ್ತಿ, ಕುಟುಂಬ, ಸಮಾಜ ಮದ್ಯಪಾನಾದಿ ದುಶ್ಚಟಕ್ಕೆ ಬಲಿ ಬೀಳುವುದೋ ಆ ಕುಟುಂಬದ ವಿನಾಶ ಕಲ್ಲದೆ ಬೇರೆ ದ ಗತಿ ಇಲ್ಲ ಎಂದವರು. ಈ ನಿಟ್ಟಿನಲ್ಲಿ ಸ್ವತಂತ್ರ ಭಾರತದಲ್ಲಿ ನಿತ್ಯ ನಿರಂತರ ಹೋರಾಡುವ ಸಂಸ್ಥೆಯೇ ಜನಜಾಗೃತಿ ವೇದಿಕೆಯಾಗಿರುತ್ತದೆ.
ಇವತ್ತು ರಾಜ್ಯಾದ್ಯಂತ ಎಂಬತ್ತಾರು ಜಿಲ್ಲೆ ಮತ್ತು ತಾಲೂಕು ಕಾರ್ಯಕ್ರಮಗಳನ್ನು ಅಕ್ಟೋಬರ್ ಎರಡರಿಂದ ಹದಿನಾರರವರೆಗೆ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಜನಪ್ರತಿನಿಧಿಗಳು, ಸರ್ವಧರ್ಮೀಯರು, ಮಠ ಮಂದಿರದ ಯತಿವರ್ಯರು, ಸಾರ್ವಜನಿಕ ನವಜೀವನ ಸಾರ್ವಜನಿಕರು, ನವಜೀವನ ಸಮಿತಿ ಸದಸ್ಯರು, ಯೋಜನೆ ಒಕ್ಕೂಟದ ಬಂಧು ಮಿತ್ರರು ಭಾಗವಹಿಸುತ್ತಿದ್ದಾರೆ. ಸುಮಾರು ಎರಡು ಲಕ್ಷಕ್ಕೂ ಮಿಕ್ಕಿದ ಜನಜಾಗೃತಿ ಬಂಧು ಭಗಿನಿಯರು ಈ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿರ್ತಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದುವರೆಗೆ ಒಟ್ಟು ನೂರ ನಲವತ್ತೊಂಬತ್ತು ಮದ್ಯವರ್ಜನ ಶಿಬಿರಗಳು ನಡೆದಿರ್ತದೆ. ಇದರಲ್ಲಿ ಹತ್ತು ಸಾವಿರದ ಎಂಟುನೂರ ಎಪ್ಪತ್ತ ಒಂದು ಮಂದಿ ಮದ್ಯ ವ್ಯಸನಿಗಳನ್ನು ವ್ಯಸನ ಮುಕ್ತಗೊಳಿಸಲಾಗಿದೆ. ಜಿಲ್ಲೆಯಲ್ಲಿ ಒಟ್ಟು ಐವತ್ತೆರಡು ಶಾಲಾ ಕಾಲೇಜುಗಳಲ್ಲಿ ಸತ್ಸಂಕಲ್ಪ ಕಾರ್ಯಕ್ರಮಗಳನ್ನು ಆಯೋಜಿಸಿ ಈ ಮೂಲಕ ಒಂಬತ್ತು ಸಾವಿರದ ಇನ್ನೂರ ಮೂವತ್ತೊಂಬತ್ತು ಮಕ್ಕಳಿಗೆ ದುಶ್ಚಟಗಳ ದುಷ್ಪರಿಣಾಮಗಳ ಬಗ್ಗೆ ಅರಿವನ್ನು ಮೂಡಿಸಲಾಗಿದೆ. ಪ್ರಸ್ತುತ ವರ್ಷ ಒಟ್ಟು ಹನ್ನೆರಡು ತಾಲೂಕುಗಳಲ್ಲಿ ಇಪ್ಪತ್ತ ನಾಲ್ಕು, ನಾನು ಈಗಾಗಲೇ ಹೇಳಿದಾಗೆ ಹನ್ನೆರಡು ಯೋಜನೆ ವ್ಯಾಪ್ತಿಯ ತಾಲೂಕುಗಳಲ್ಲಿ ಇಪ್ಪತ್ತ ಹನ್ನೆರಡು ತಾಲೂಕುಗಳಲ್ಲಿ ಇಪ್ಪತ್ನಾಲ್ಕು ಅಂತಾರಾಷ್ಟ್ರೀಯ ಮಾದಕ ವಸ್ತು ವಿರೋಧ ವಿರೋಧಿ ದಿನಾಚರಣೆ ಕಾರ್ಯಕ್ರಮಗಳು, ಇಪ್ಪತ್ನಾಲ್ಕು ವಿಶ್ವ ತಂಬಾಕು ವಿರೋಧ ಕಾರ್ಯಕ್ರಮಗಳು. ಜಿಲ್ಲೆಯಲ್ಲಿ ಒಟ್ಟು ನೂರ ಇಪ್ಪತ್ತ ಮೂರು ಜ ನವಜೀವನ ಸಮಿತಿಗಳು ಇದ್ದು ಸಾವಿರದ ಮುನ್ನೂರ ನಲವತ್ತು ಪಾನಮುಕ್ತ ಸದಸ್ಯರು ಈ ಸಮಿತಿಯಲ್ಲಿ ಇದ್ದು ತಿಂಗಳಿಗೊಂದು ಸಭೆಗಳನ್ನು ನಡೆಸುತ್ತಿದ್ದಾರೆ. ಕಳೆದ ಐದು ವರ್ಷಗಳ ಪಾನಮುಕ್ತ ನವಜೀವನ ಸಮಿತಿ ಸದಸ್ಯರೇ ವ್ಯವಸ್ಥಾಪನಾ ಸಮಿತಿಯನ್ನು ರಚಿಸಿ ಒಟ್ಟು ಮೂರು ಮಧ್ಯವರ್ಜನ ಶಿಬಿರಗಳು ಹೆಮ್ಮೆಯ ವಿಷಯ. ಅಂದರೆ ನವಜೀವನ ಸಮಿತಿಯ ಸದಸ್ಯರೇ ಅವರದ್ದೇ ಪಾಲ್ಗೊಟ್ಟು ಅವರೇ ಎಲ್ಲ ರೂಪುರೇಷೆಗಳನ್ನು ಮಾಡಿಕೊಂಡು ಸಂಘಟನೆ ಮಾಡಿಕೊಂಡು ಮೂರು ಶಿಬಿರಗಳನ್ನು ಅವರೇ ನಡೆಸಿಕೊಂಡು ಬಂದಿರ್ತಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕಾರ್ಯಕ್ರಮದಲ್ಲಿ ಪರಮ ಈಗ ನಾವು ಮಾಡ್ತಿರುವಂಥ ತೆಂಕಿಲದಲ್ಲಿ ಗೌಡ ಸಮಾಜದಲ್ಲಿ ಹದಿನೈದನೇ ತಾರೀಕಿನಂದು ಮಾಡುವಂಥ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಆಗಮಿಸುತ್ತಿರುವುದು ನಮಗೆಲ್ಲರಿಗೂ ಬಹಳ ಸಂತೋಷವನ್ನು ತಂದಿದೆ. ಆದರೆ ಹದಿನೈದರ ಗಾಂಧಿ ಜಯಂತಿ ಎರಡು ತಾರೀಕು ಹದಿನಾರು ತಾರೀಕು ನಾವು ಆಯೋಜನೆ ಮಾಡಿಕೊಂಡು ಬರುವ ಕಾರಣ ಹದಿನೈದನೇ ತಾರೀಕು ಕಾವಂದರು ಒಪ್ಪಿದ ಕಾರಣ ಇಡೀ ರಾಜ್ಯ ಮಟ್ಟದಲ್ಲಿ ಒಂದು ಕಾರ್ಯಕ್ರಮಕ್ಕೆ ಮಾತ್ರ ಕಾವಂದರು ಭಾಗವಹಿಸುವಂಥದ್ದು ಇದ್ದಾರೆ ಇತ್ತೀಚಿನ ವರ್ಷಗಳಲ್ಲಿ. ಆದ ಕಾರಣ ಅದು ಪುತ್ತೂರಿಗೆ ನಮಗೆ ಬರುವಂಥ ಯೋಗ ಬಂದಿದೆ. ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಅಧ್ಯಕ್ಷತೆಯನ್ನು ಪದ್ಮನಾಭ ಶೆಟ್ಟಿ ವಹಿಸಿಕೊಳ್ಳಲಿದ್ದಾರೆ. ಆಶಯ ಭಾಷಣವನ್ನು ಅನಿಲ್ ಕುಮಾರ್ ಎಸ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಇ ಡಿ ಅವರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಧರ್ಮಸ್ಥಳ ಇವರು ವಹಿಸಿಕೊಳ್ಳ ಮಾಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಅಶೋಕ್ ಕುಮಾರ್ ರೈ ಅವರು, ಮಾನ್ಯ ಶಾಸಕರು ಪುತ್ತೂರು ವಿಧಾನ ಕ್ಷೇತ್ರ, ಮತ್ತು ಕಿಶೋರ್ ಕುಮಾರ್ ಬೊಟ್ಟಾಡಿಯವರು, ಮಾನ್ಯ ಎಂ ಎಲ್ ಸಿ ಅವರು ಈ ಒಂದು ಕಾರ್ಯಕ್ರಮದ ಅತಿಥಿಯಾಗಿ ಭಾಗವಹಿಸುವುದರೊಂದಿಗೆ ನಟರಾಜ ಬಾದಾಮಿ, ರಾಜ್ಯ ಸಂಘಟನಾ ಅಧ್ಯಕ್ಷರು, ಜಿಲ್ಲಾ ರಾಜ್ಯ ಅಧ್ಯಕ್ಷರಾದಂಥ ನಟರಾಜ ಬಾದಾಮಿ ಅವರು ಮತ್ತು ಡಾಕ್ಟರ್ ಶ್ರೀನಿವಾಸ ಭಟ್ ಮನೋತಜ್ಞರು, ಅಂದರೆ ಈ ಜನಜಾಗೃತಿ ವೇದಿಕೆಯ ಒಬ್ಬ ಟ್ರಸ್ಟಿಗಳು ಕೂಡ ಅವರು ಆಗಿದ್ದಾರೆ, ಅವರು ಭಾಗವಹಿಸುತ್ತಿದ್ದಾರೆ. ಗೌರವ ಉಪಸ್ಥಿತ ಶ್ರೀಮತಿ ಲೀಲಾವತಿ ಅನುನಾಯಕರು, ಮಾನ್ಯ ಅಧ್ಯಕ್ಷರು ನಗರಸಭೆ ಪುತ್ತೂರು, ವಸಂತ ಸಾಲಿಯನವರು ಈ ಜನಜಾಗೃತಿಯ ಸ್ಥಾಪಕ ಅಧ್ಯಕ್ಷರು, ಈಶ್ವರ ಭಟ್ ಪಂಜಿಗದ್ದೆ ಪಂಜಿಗುಡ್ಡೆ ಅಧ್ಯಕ್ಷರು, ಮಹತ್ವಪರ ಮಹಾಲಿಂಗೇಶ್ವರ ದೇವಸ್ಥಾನ ಪುತ್ತೂರು. ಆರ್ ಬಿ ಹೆಬ್ಬಳ್ಳಿ ಹೆಬ್ಬಳ್ಳಿ ಉದ್ಯಮಿಗಳು, ಅವರು ಬೊಂಬೆಯಿಂದ ಪ್ರತಿ ವರ್ಷ ಒಂದು ಜನಜಾಗೃತಿ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ. ಲೋಕಶೆಟ್ಟಿಯವರು ತಾಲೂಕಿನ ಅಧ್ಯಕ್ಷ, ಜನಜಾಗೃತಿ ವೇದಿಕೆಯ ಅಧ್ಯಕ್ಷರು. ವಿವೇಕ್ ಯು ಎಸ್ ಬಾಯ್ಸ್ ಪ್ರಾದೇಶಿಕ ನಿರ್ದೇಶಕರು, ಜನಜಾಗೃತಿ ವೇದಿಕೆ ಪ್ರಾದೇಶಿಕ ವಿಭಾಗ ಧರ್ಮಸ್ಥಳ ಮತ್ತು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ರಾಜ್ಯ ಕಾರ್ಯದರ್ಶಿಗಳು ಕೂಡ ಆಗಿದ್ದಾರೆ. ಆನಂದ ಸ್ವರ್ಣವರು ಪ್ರಾದೇಶಿಕ ನಿರ್ದೇಶಕರ, ಕರಾವಳಿ ಪ್ರಾದೇಶಿಕ ವಿಭಾಗ ಉಡುಪಿ, ಇವರೆಲ್ಲ ಭಾಗವಹಿಸುತ್ತಿದ್ದಾರೆ. ಈ ಒಂದು ಕಾರ್ಯಕ್ರಮವು ಅತ್ಯಂತ ಯಶಸ್ವಿ ಆಗಬೇಕು, ಇದು ಸಮಾಜಕ್ಕೆ ಮುಟ್ಟಬೇಕು ಅನ್ನುವಂಥ ದೃಷ್ಟಿಯಲ್ಲಿ ನಾವು ಇಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್.